ಹಾಕಿದ್ಯಾ? Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೋಡಿ ನಾನು ಗ್ರೀನ್ ಕಲರ್ದು ವಯರ್ ಬಾಸ್ಕೆಟ್ ಹಾಕಿದ್ದೆ ಅಲ್ವಾ, ಅದೇ ಸೈಜ್ದು ಇನ್ನೊಂದು ಬೇರೆ ಕಲರಿಂದ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ವೈರ್ನ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಲರ್ ಮಾತ್ರ ಬದಲಾಯಿಸ್ಕೊಂಡಿದ್ದೀನಿ. ನಾನು ಯಾವ ರೀತಿ ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ನಾನು 7 ಅಡಿ 7 ಅಡಿ ವೈರ್ಗಳನ್ನು ನೋಡಿ ಪೀಸ್ ಮಾಡ್ಕೊಂಡಿದ್ದೀನಿ. 7 ಅಡಿ 7 ಅಡಿಗೆ ಒಂದೊಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅವನ್ನ 24 ಪೀಸಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ 4 ಮಾತ್ರ ಪಿಂಕ್ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, 4 ಮಾತ್ರ ಪಿಂಕ್ ತೊಗೊಂಡಿದ್ದೀನಿ. ಇನ್ನು ಮಿಕ್ನದ್ದು 20ನ ಎಲ್ಲೋನ ಕಟ್ ಮಾಡ್ಕೊಂಡಿದ್ದೀನಿ. 7 ಅಡಿ ಇದೆ ವಯರ್ಗಳು, ಒಂದೊಂದು ವಯರ್ 7 ಅಡಿ ಇದೆ. ಅಂಥವನ್ನ 24 ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಬರುತ್ತೆ.
ಈಗ ನಾನು ತಳ ಹಾಕ್ತೀನಿ. ತಳ ಹಾಕೋದ್ರಿಂದ ವಿಡಿಯೋ ತೋರಿಸ್ತೀನಿ ನೋಡಿ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ತಳ ಹಾಕ್ಲಿಕ್ಕೆ ಸಪ್ರೇಟ್ ವಯರ್ ಬೇಕು, ಅದಕ್ಕೆ ಇನ್ನೊಂದು ಸಿಂಬೆ ವಯರ್ನ ಈ ಕಡೆ ನೋಡಿ ಎಡ್ಜನ್ನ ಬಿಚ್ಚಿ ಇಟ್ಕೊಂಡಿದ್ದೀನಿ.
ಕೆಳಗೆ ತೋರಿಸಿ.
ನೋಡಿ ಎಡ್ಜ್ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ತಳ ಹಾಕೊಳ್ಳೋಣ. ಒಂದೊಂದೇ ಒಂದೊಂದೇ ಜೋಡಿಸ್ತಾ ಹೋಗೋಣ. ಕೊಡು, ಫೋಲ್ಡ್ ಮಾಡಿಕೊಡು,
ಹ್ಞೂ ಹ್ಞೂ ನಿಮಿಷ ನಿಮಿಷ
ಕಾಣಿಸ್ತಾ ಇದೆ ನೋಡಿ. ಮೊದಲಿಗೆ ಸ್ಟಾರ್ಟಿಂಗ್ ಒಂದು ಹೂವು ಹಾಕ್ಕೊಳ್ತಾ ಇದ್ದೀನಿ
ಅಲ್ಲೇ ಮಾಡಬೇಕು, ಕೆಳಗೆ ತಿಳಿಸ್ಬೇಡ, ನಾನು ಅಲ್ಲಿಗೆ ಇರ್ತಿದ್ದೀನಿ.
ನೋಡಿ. ಸೇಮ್ ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ ಪೂಜಾ ಬಾಸ್ಕೆಟ್ ಹಾಕಿರೋದು, ಅದೇ ಥರ ಈಗ ನಾನು ಶಿವನ ಕಣ್ಣದು ಹಾಕ್ತಾ ಇದ್ದೀನಿ. ಶಿವನ ಕಣ್ಣಿನ ಥರ ಬರುತ್ತೆ ಫ್ಲವರು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು.
ನೋಡು ಅಲ್ಲಿ ಕೈ ನೋಡು, ಅಲ್ಲಿ ಎಲ್ಲಿ ಇಕ್ತಿದ್ಯಾ ಅಂತ. ಬೇಗ ಹಾಕು.
ಎಲ್ಲ ಕೈ ಕೊಟ್ಬಿಟ್ಟಿದ್ದೀನಿ.
ಇಲ್ಲಂತ ಮೂರವೆ. ಮೊದಲು 10 10 ಎಲ್ಲೋ ತಗೊಂಡಿದ್ಯಾ? ಇಲ್ಲಿ ಮ್ಯೂಟ್ ಆಗಿಲ್ಲ, ಆನ್ ಐತಿ. ಹ್ಞೂ.
ಮ್ಯೂಟ್ ಮಾಡು ಸಾಕು. ನೋಡಿ ನಾನು ತಗೊಂಡಿದ್ದಂಥ 7 ಅಡಿ ಪೀಸುಗಳನ್ನು 10 ಜಾಯಿನ್ ಮಾಡಿದ್ದೀನಿ, 10 ಪೀಸನ್ನು ಜಾಯಿನ್ ಮಾಡಿದ್ದೀನಿ ಈಗ ತಳ ಹಾಕ್ತಿರೋದಕ್ಕೆ. ಈಗ ನಾನು ಪಿಂಕ್ 4 ಕಟ್ ಮಾಡ್ಕೊಂಡಿದ್ದೀನಲ್ವಾ, ಒಂಥರ ಡಿಸೈನ್ ಟೈಪ್ ಬರುತ್ತೆ ಇದು, ಸ್ವಲ್ಪ ಡಿಸೈನ್ ಬರುತ್ತೆ, ಚೇಂಜು ಅಂದರೆ ಕಲರ್ ಚೇಂಜಸ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಆ ಥರ ಹಾಕ್ತಾಯಿದ್ದೀನಿ ನೋಡಿ. ಈಗ 1 2 3 4 5 6 7 8 9 10 10ಆಯಿತು. ಈಗ 10 ಆದಮೇಲೆ ನಾನು ಇದಕ್ಕೆ ಪಿಂಕ್ ಜಾಯಿನ್ ಮಾಡ್ತೀನಿ.
ನೋಡಿ, ಎಲ್ಲೋ ಜೊತೆ ಪಿಂಕ್ನ ಜಾಯಿನ್ ಮಾಡ್ತಾ ಇದ್ದೀನಿ. ನೋಡಿ, ಪಿಂಕ್ ಒಂದು ಫ್ಲವರ್ ಹಾಕಿದ್ದೀನಿ. 4 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಅವನ್ನ ಪಿಂಕು, 4ಕ್ಕೂ ಕೂಡ ಸೇರಿಸ್ಕೊಳ್ತೀನಿ. ಅದು ಸೆಂಟ್ರಿಗೆ ಬರುತ್ತೆ, ಬ್ಯಾಗ್ ಮೇಲೆ ಸೆಂಟ್ರಿಗೆ ಬರುತ್ತೆ, ಡಿಸೈನ್ ಟೈಪು ಚೆನ್ನಾಗಿರುತ್ತೆ ಅದು. ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಚೇಂಜಸ್ ಅಂತ.
ನಾನು ಶಿವನ್ ಕಣ್ಣು ಹಾಕ್ತಿದ್ದೀನಿ ಹಿಂದೆ.
ಸ್ಟಾರ್ಟಿಂಗು ಒಂದೇ ಥರ ಬರುತ್ತೆ ಶಿವನ ಕಣ್ಣಲ್ಲಿ, ಆಮೇಲೆ ಬ್ಯಾಗ್ ಮೇಲೆ ಬರುವಾಗ ಶಿವನ ಕಣ್ಣು ಟೈಪ್ ಬರುತ್ತೆ. ತಳನೂ ಕೂಡ ನಾವು ಶಿವನ ಕಣ್ಣದೇ ಹಾಕ್ಬೋದು, ಬಟ್ ಅಷ್ಟು ಗಟ್ಟಿ ಇರಲ್ಲ ಅಂತ ನಾನು ಮೇಲ್ಭಾಗ ಮಾತ್ರ ಶಿವನ ಕಣ್ಣು ಹಾಕ್ತೀನಿ, ಈ ತಳ ಮಾತ್ರ ಮಾಮೂಲಿ ಫ್ಲವರೇ ಹಾಕ್ತೀನಿ. ನೋಡಿ ಎಷ್ಟು ಚೇಂಜ್ ಇದೆ. ಈಗ 4 ಪಿಂಕ್ ಆಯಿತು. ಇದಾದಮೇಲೆ ಈಗ ಮತ್ತೆ ಯೆಲ್ಲೋ ಕಲರ್ದು 10 ಪೀಸನ್ನು ಇದ್ರ ಪಕ್ಕಕ್ಕೆ ಜಾಯಿನ್ ಮಾಡ್ತೀನಿ. ಈ ವೈರೆಲ್ಲ ಯಾವ ರೀತಿ ತಗೊಳ್ಳೋದು, ತಳ ಹಾಕೋದು ಯಾವ ರೀತಿ ಅಂತ ನಾನು ಹೋದ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ. ಅದು ನನ್ನ ಚಾನಲಲ್ಲಿ ಇದೆ ವಿಡಿಯೋ. ನಾನು ಅಪ್ ಟು ತಳ ಹಾಕೋದನ್ನು ಬ್ಯಾಸ್ಕೆಟ್ ತೋರಿಸಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಹಂಗೂ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಇನ್ನೊಂದು ವಿಡಿಯೋ ನಿಮಗೋಸ್ಕರ ಮಾಡಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಪೂಜಾ ಬ್ಯಾಸ್ಕೆಟು ಈ ರೀತಿ ಹಾಕೊಳ್ಳೋದ್ರಿಂದ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ. ದೇವಸ್ಥಾನಗಳಿಗೆ ಹೋಗ್ಲಿಕ್ಕಾಗಲಿ, ಒಂದೆಲ್ಲೇ ಹೋದ್ರೂ ನಮಗೆ ಬ್ಯಾಸ್ಕೆಟ್ ಅವಶ್ಯಕತೆ ಇದ್ದೇ ಇರುತ್ತೆ. ಈ ಥರ ನಾವೇ ನಮ್ಮ ಕೈಯಾರೆ ಹಾಕಿದ್ದಂಥದ್ದನ್ನು ಯೂಸ್ ಮಾಡೋದು ಏನೋ ಒಂಥರ ಖುಷಿ ಇರುತ್ತೆ. ಖುಷಿ ಇರುತ್ತೆ ಅನ್ನೋದಕ್ಕಿಂತ ಇನ್ನೂ ಒಂದು ಹೇಳ್ತೀನಿ, ನಾವೇ ಯೂಸ್ ಮಾಡೋದು ಅಂತ ಅಲ್ಲ, ಬಿಸ್ನೆಸ್ ಪರ್ಪೋಸಿಗೆ ಕೂಡ ನೀವು ಬ್ಯಾಸ್ಕೆಟ್ನ ಹಾಕ್ಕೊಳ್ಬೋದು, ಸೇಲ್ ಮಾಡ್ಬೋದು. ನಾನು ಹೋದ ವಿಡಿಯೋದಲ್ಲಿ ಗ್ರೀನ್ ಕಲರ್ ಬ್ಯಾಸ್ಕೆಟ್ ತೋರಿಸಿದ್ದೆ ಅಲ್ವಾ ನಾನು, ಅದನ್ನು ನನ್ನ ಮನೆಗೆ ಅಂತ ಹಾಕೊಂಡಿದ್ದು. ನನಗೆ ಅದನ್ನು ನೋಡ್ಬಿಟ್ಟು ಇಲ್ಲಿ ಪಕ್ಕದವ್ರು ಯಾರೋ ನೋಡ್ಬಿಟ್ಟು ಕೇಳಿ ಅದನ್ನು ತಗೊಂಡೋಗಿದ್ದಾರೆ. ಅದಕ್ಕೆ ನಾನು ಮತ್ತೆ ಮನೆಗೆ ಇನ್ನೊಂದು ಬೇಕು ಚಿಕ್ಕ ಸೈಜ್ದು ಅಂತ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕ್ತಾ ಇದ್ದೀವಿ ಅಂತ ಗೊತ್ತಾದರೆ ಅಕ್ಕಪಕ್ಕದವರು ಕೇಳಿ ನಮಗೂ ಒಂದು ಹಾಕ್ಕೊಡಿ ಅಂತ ಕೇಳ್ತಾರೆ. ಆಗ ನೀವು ಬಿಸ್ನೆಸ್ ಪರ್ಪೋಸಾಗಿ ಕೂಡ ಮನೆಯಲ್ಲಿ ಫ್ರೀಯಾಗಿರೋರು ಖಂಡಿತ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ ಇದು. ಎಲ್ಲ ಇಷ್ಟಪಟ್ಟು ಕೇಳ್ತಾರೆ, ನಮಗೊಂದು ಹಾಕ್ಕೊಡಿ ನಮಗೊಂದು ಹಾಕ್ಕೊಡಿ ಅಂತ. ಆವಾಗ ಏನೋ ಒಂಥರ ಖುಷಿ ಅನಿಸುತ್ತೆ. ನಿಜ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಬರುತ್ತೆ. ಮನಸ್ಸಿಗಿನ್ನ ದೊಡ್ಡದು ಯಾವುದೂ ಇಲ್ಲ, ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು.
ನಾನು ಇದರಲ್ಲಿ ಒಂದು 5-6 ಥರ ವೆರೈಟಿ ಹಾಕ್ತೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಶೇರ್ ಮಾಡ್ತೀನಿ. ಇದರಲ್ಲಿ ಶಿವನ ಕಣ್ಣು ಬ್ಯಾಸ್ಕೆಟ್ ಅಂತ ಹಾಕ್ಬೋದು, ಮತ್ತು ಮಾಮೂಲಿ ಫ್ಲವರ್ not basket ಅಂತ ಹಾಕ್ಬೋದು, ಆಮೇಲೆ ನೆಲ್ಲಿಕಾಯಿ ಡಿಸೈನ್ ಬ್ಯಾಸ್ಕೆಟ್ ಅಂತ ಹಾಕ್ಬೋದು.
ಬಿಸ್ಕೆಟ್.
ನೆಲ್ಲಿಕಾಯಿ ಥರನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ನೆಲ್ಲಿಕಾಯ್ದಂತೂ ನಾನು ತೋರಿಸಿದ್ದೀನಿ ಅದನ್ನು. ಸುಮ್ಮನೆ ಅಂದರೆ ಬ್ಯಾಸ್ಕೆಟ್ ತೋರಿಸಿಲ್ಲ ನಾನಿನ್ನೂ. ನನ್ನ ಚಾನಲ್ ಶುರು ಮಾಡಿರೋದು ಇತ್ತೀಚೆಗೆ, ಬ್ಯಾಸ್ಕೆಟ್ ತೋರಿಸಿಲ್ಲ ಅದರಲ್ಲಿ ಇನ್ನೂ. ಬಟ್ ನೆಲ್ಲಿಕಾಯಿ ಫ್ಲವರ್ ಹಾಕೋ ಡಿಸೈನ್ ಹಾಕೋದನ್ನು ತೋರಿಸಿದ್ದೀನಿ, ನೋಡಿ, ಹೋಗಿ ನೋಡಿ, ನನ್ನ ಚಾನಲಲ್ಲಿ ಇದೆ ವಿಡಿಯೋಗಳು.
ಬಿಸ್ಕೆಟ್ ಥರದ್ದು.
ಬಿಸ್ಕೆಟ್ not ಅದು ಕೂಡ ಹಾಕ್ಬೋದು, ಚಾಕ್ಲೇಟ್ not ಅಂತ ಹಾಕ್ಬೋದು. ಇದರಲ್ಲಿ ಏನು ಬೇಕಾದ್ರೂ ನಾಟ್ಗಳ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ ಬ್ಯಾಸ್ಕೆಟ್ಗಳೆಲ್ಲ. ಒಂದು ಸಲ ಹೋಗಿ ನನ್ನ ಚಾನಲನ್ನು ವಿಸಿಟ್ ಮಾಡಿ ಟ್ರೈ ಮಾಡಿ, ನೀವು ಕೂಡ ಖಂಡಿತ ಬರುತ್ತೆ. ನೋಡಿ, ಈಗ ನಾನು 24 ಪೀಸನ್ನು ಜಾಯಿಂಟ್ ಮಾಡಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಮಧ್ಯದಲ್ಲಿ ಪಿಂಕ್ ಹಾಕಿರೋದಕ್ಕೆ ಡಿಫ್ರೆಂಟಾಗಿ ಕಾಣಿಸುತ್ತೆ. ಇದು ಅಪ್ ಟು ಬ್ಯಾಗಿಗೆ ಅದೇ ಥರ ಬರುತ್ತೆ. ಈ ಥರ ಫಸ್ಟು ತಳನ ಜೋಡಿಸ್ಕೊಳ್ಬೇಕು ನಾವು. ನೋಡಿ, ಈ ಥರ ತಳನ ಫಸ್ಟ್ ಜೋಡಿಸ್ಕೊಂಡಾದ್ಮೇಲೆ ಮತ್ತೆ ಇದನ್ನು ಇನ್ನೊಂದು ಲೈನ್ ಹಾಕೊಳ್ಬೇಕು. ಈಗ ಒಂದು ಲೈನ್ ಆಯಿತು ಇದು. ನೋಡಿ, ಇದು ಒಂದು ಲೈನ್ ಆಯಿತು. ಈಗ ನಾನು ಈ ರನ್ನಿಂಗ್ ವಯರನ್ನು ಕಟ್ ಮಾಡ್ಕೊಳ್ತೀನಿ. ಈ ಕಡೆ ನಾವು ಏನು ಮೆಜರ್ಮೆಂಟ್ ಬಿಟ್ಟಿರ್ತೀವಿ ಅದೇ ಅಳತೆಗೆ ಈ ಕಡೆ ಕೂಡ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ಕಟ್ ಮಾಡಿದ್ದಾಯಿತು. ಈಗ ಇದನ್ನು ಇಲ್ಲಿ ಹಿಂಗೆ ಬಂದಿದ್ವಲ್ವ, ಈ ಥರ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡು ಮತ್ತೆ ಇದಕ್ಕೆ ಮೇಲ್ಗಡೆಯಿಂದ ಹಾಕ್ಕೊಂಡು ಬರಬೇಕು ಇನ್ನೊಂದು ಲೈನು. ನಾನು ಪೂರ್ತಿ ಒಂದು ನನಗೆ ತಳ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಹಾಕ್ಕೊಂಡು ತಳ ಆದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಈ ಥರ ಮತ್ತೆ ಜಾಯಿನ್ ಮಾಡ್ಕೊಂಡು ಬರಬೇಕು. ನಾನು ಅಪ್ ಟು ಯೆಲ್ಲೋ ಕಲರಲ್ಲಿ, ಆಮೇಲೆ ಕಲರ್ ಚೇಂಜ್ ಮಾಡ್ಕೊಳ್ತೀನಿ. ನಿಮಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ನಾನು ಏನು ಕಲರ್ ಚೇಂಜ್ ಮಾಡ್ಕೊಳ್ತೀನಿ ಅಂತ. ನಮ್ಗೆ ಯಾವ ವೈರ್ ಕಲರ್ಸ್ ಬೇಕೋ ಅದನ್ನು ನಮಗೆ ಇಷ್ಟ ಆಗೋಂಥ ಕಲರ್. ನಾನು ಯೆಲ್ಲೋ ತೊಗೊಂಡಿದ್ದೀನಿ, ಪಿಂಕ್ ತೊಗೊಂಡಿದ್ದೀನಿ, ನೀವು ಅದೇ ತೊಗೋಬೇಕು ಅಂತ ಇಲ್ಲ. ಬಟ್ ಕನ್ಫ್ಯೂಸ್ ಆಗುತ್ತೆ, ಏನಾದರೂ ನನಗೆ ಗೊತ್ತಾಗ್ತಿಲ್ಲ ಅವ್ರು ಏನು ಯೂಸ್ ಮಾಡೋರು ಅದೇ ಯೂಸ್ ಮಾಡಬೇಕು ಅಂತ ಅಂದಾಗ ನೀವು ಈ ಥರ ಕಲರೇ ತೊಗೊಳ್ಬೇಕಾಗುತ್ತೆ. ನೋಡಿ, ಹಿಂಗೆ ಹಾಕ್ಕೊಂಡು ನಾನು ಸಿಗ್ತೀನಿ.